ನಮಸ್ಕಾರ ಸ್ನೇಹಿತರೆ, ನಮ್ಮ ರಾಷ್ಟ್ರದಲ್ಲಂತೂ ರಾಜಕಾರಣಕ್ಕೆ ಏನು ಬರ ಇಲ್ಲ. ರಾಜಕಾರಣ ಮಾಡಲಿಕ್ಕೆ ಸಾಕಷ್ಟು ಬೇರೆ ಬೇರೆ ವಿಷಯಗಳೇ ಇರ್ತಾವೆ ಹೊರತು ಆ ವಿಷಯಗಳನ್ನು ಬಿಟ್ಟು ಕೆಲವೊಂದಿಷ್ಟು ವಿಷಯಗಳನ್ನೇ ಇಲ್ಲಿ ಟಾರ್ಗೆಟ್ ಮಾಡ್ತಕ್ಕಂಥದ್ದು. ಅಂದರೆ ಗ್ರಹಗಳು ಇದ್ದ ಹಾಗೆ ಒಂದು ವಿಷಯದ ಸುತ್ತಾನೆ ಸುತ್ತಾ ಇರ್ತಾರೆ. ಯಾಕಂದರೆ ಈ ರಾಜಕಾರಣಿಗಳಿಗೆ ಗೊತ್ತಿರುತ್ತೆ, ಆ ವಿಷಯಗಳನ್ನ ನಾವು ಟಾರ್ಗೆಟ್ ಮಾಡಿದ್ರೆ ಮಾತ್ರ ನಮ್ಮ ವೋಟ್ ಬ್ಯಾಂಕ್ ಗಟ್ಟಿ ಆಗತ್ತೆ, ಹೆಚ್ಚಳ ಆಗತ್ತೆ ಅಂತ. ಈಗ ಬೇರೆ ಬೇರೆ ರಾಷ್ಟ್ರಗಳ ಅಭಿವೃದ್ಧಿ ಇದ್ದಾಗೆ ನಮ್ದೇನು ವೋಟ್ ಬ್ಯಾಂಕ್ ಹೆಚ್ಚಳ ಆಗೋದಿಲ್ಲ, ಅದು ಕೂಡ ಗೊತ್ತಿರುತ್ತೆ. ಹಾಗಾಗಿ ಕೆಲವೊಂದಿಷ್ಟು ವಿಷಯಗಳ ಸುತ್ತಾನೆ ಸುತ್ತುತ್ತಾ ಇರ್ತಾರೆ. ನಾನು ಯಾಕೆ ಈ ವಿಷಯ ಮೊದಲನೇದಾಗಿ ಹೇಳ್ದಂದ್ರೆ, ಈ ದೇಶದ ದೊಡ್ಡ ರಾಜಕಾರಣಿಗಳು ಒಂದು ಕುಟುಂಬ ಇದೆ ಗೊತ್ತಲ್ವಾ, ಗಾಂಧಿ ಕುಟುಂಬ. ಇವರಿಗೆ ದೂರದಲ್ಲಿರ್ತಕ್ಕಂತಹ ಪ್ಯಾಲೆಸ್ತೀನ್ಗಳ ಬಗ್ಗೆ ಬಹಳ ವಿಚಾರ. ಹೌದು, ಅಲ್ಲಿ ಒಂದು ಹುಲ್ಲು ಕಡ್ಡಿ ಅಳಗಾಡಿದ್ರು ಸಹಿತ ಇವರು ಅದರ ಬಗ್ಗೆ ತನಿಖೆ ಮಾಡ್ತಾರೆ, ಗರ್ಜನೆ ಮಾಡ್ತಾರೆ. ಅದರಲ್ಲಿ ಈ ಸೋನಿಯಾ ಗಾಂಧಿ ಹಾಗೂ ಪ್ರಿಯಾಂಕಾ ವಾದ್ರಾ ಇದಾರಲ್ವ, ಇವ್ರಿಗಂತೂ ಪ್ಯಾಲೆಸ್ತೀನ್ ವಿಚಾರಗಳಲ್ಲಿ ಬಹಳ ದೊಡ್ಡ ಇಂಪಾರ್ಟೆಂಟ್ ವಿಷಯ ಇದ್ದ ಹಾಗೆ. ಈಗ ಇದೇ ಪ್ರಿಯಾಂಕಾ ವಾದ್ರಾ ಪ್ಯಾಲೆಸ್ತೀನ್ ವಿಚಾರವನ್ನ ಕೆಣಕಿ ಇಸ್ರೇಲ್ನ ಸಿಟ್ಟಿಗೆ ಗುರಿಯಾಗಿದ್ದಾರೆ. ಇದಕ್ಕೆ ಇಸ್ರೇಲ್ ಸುಮ್ಮನೆ ಕೂತಿಲ್ಲ, ಇದಕ್ಕೆ ತಕ್ಕ ಮಟ್ಟಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಅಪೋಸಿಷನ್ ಪಾರ್ಟಿ ಅಂದರೆ ವಿಪಕ್ಷಗಳು ಯಾಕೆ ಈ ಪ್ಯಾಲೆಸ್ತೀನ್ ವಿಚಾರಗಳನ್ನು ಕೆಣಕ್ತಾ ಇರ್ತಾರೆ? ಈ ಇಸ್ರೇಲ್ ಪ್ರಿಯಾಂಕಾ ವಾರ್ದಾವನ ಮೇಲೆ ಯಾಕೆ ಇಷ್ಟೊಂದು ಸಿಟ್ಟು ಆಗಿದ್ದಾರೆ? ನರೇಂದ್ರ ಮೋದಿ ಅವರ ಇಸ್ರೇಲ್ನ ಈ ಪಾಲಿಸಿಯ ಬಗ್ಗೆ ಯಾಕೆ ಟೀಕೆಗಳು ಕೇಳಿ ಬರ್ತಾ ಇದೆ? ಮೋದಿ ಮತ್ತು ಇಸ್ರೇಲ್ನ ನಡುವಿರುವಂತಹ ಗಟ್ಟಿತನ ಏನು? ಈ ಪ್ಯಾಲೆಸ್ತೀನ್ ವಿಚಾರದಲ್ಲಿ ಇಡೀ ಅರ್ಧ ಜಗತ್ತೇ ಬೆನ್ನಟ್ಟಿದೆ. ಈಗ ಇಷ್ಟೆಲ್ಲ ಆದರೂ ಮೋದಿ ಮೌನವಾಗಿರುವುದು ಯಾಕೆ? ಇದೆಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಂದರೆ ಪ್ರಿಯಾಂಕಾ ವಾದ್ರಾ ಅವರು ಇಸ್ರೇಲ್ನ ಬಗ್ಗೆ ಏನು ಮಾತನಾಡಿದ್ದಾರೆ, ಇಸ್ರೇಲ್ ಇದಕ್ಕೆ ಪ್ರತಿಕ್ರಿಯೆನ ಏನು ತೋರಿಸಿದೆ, ಇದೆಲ್ಲ ವಿಷಯಗಳಲ್ಲಿ ಮೋದಿ ಸುಮ್ಮನಾಗಿರ್ತಕ್ಕಂಥದ್ದು ಯಾಕೆ, ಪ್ರತಿಯೊಂದು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈಗ ಪ್ರಿಯಾಂಕಾ ವಾದ್ರಾ ಅವರು ಮಾಡಿರ್ತಕ್ಕಂತಹ ಟ್ವೀಟ್ ಏನು, ಆ ಟ್ವೀಟ್ನಲ್ಲಿ ಏನಿದೆ, ಅಂತಹ ಇಸ್ರೇಲನ್ನ ಕೆರಳಿಸಿರ್ತಕ್ಕಂತಹ ವಿಷಯ ಆದರೂ ಏನು, ಇದರ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ, ಇಸ್ರೇಲ್ ಗಾಜಾದಲ್ಲಿ ನರಮೇಧ ಮಾಡಿದೆ, ಒಟ್ಟು 62,000 ಜನರ ಹತ್ಯೆ ಆಗಿಬಿಟ್ಟಿದೆ. ಇದರಲ್ಲಿ 18,430 ಮಹಿಳೆಯರು ಮತ್ತು ಮಕ್ಕಳಿದ್ದಾರಂತೆ. ಗಾಜಾದಲ್ಲಿ ಬದುಕ್ತಾ ಇರುವಂತಹ ಜನರ ಸ್ಥಿತಿ ಬಹಳಷ್ಟು ಕಷ್ಟಕರವಾಗಿದೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಭಾರತದ ಪ್ರಧಾನಿ ಮೌನವಾಗಿದ್ದಾರೆ. ಭಾರತದ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ, ಯಾವುದೇ ಸ್ಟೇಜ್ ಕೈ ತೆಗೆದುಕೊಳ್ತಾ ಇಲ್ಲ. ಇಸ್ರೇಲ್ ವಿಚಾರದಲ್ಲಿ ಭಾರತದ ಮೌನ ಯಾಕೆ? ನಾವು ಓಪನ್ ಆಗಿ ಇದ್ರ ಬಗ್ಗೆ ಪ್ಯಾಲೆಸ್ತೀನ್ಗಳಿಗೆ ಸಪೋರ್ಟ್ ಮಾಡಬೇಕು ಅಂತ ಹಾಗೆ ಹೀಗೆ ಅಂತ ಪ್ರಿಯಾಂಕಾ ವಾದ್ರಾ ಅವರು ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಈಗಾಗಲೇ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದನ್ನ ನೋಡ್ತಾ ಇದ್ರಿ. ಈ ರೀತಿಯಾಗಿ ಟ್ವೀಟ್ ಅನ್ನ ಇಲ್ಲಿ ಪ್ರಿಯಾಂಕಾ ವಾದ್ರಾ ಅವರು ಇಸ್ರೇಲ್ನ ವಿರುದ್ಧವಾಗಿ ಮಾಡ್ತಾರೆ. ಇಷ್ಟೆಲ್ಲ ನಂಬರ್ಸ್ಗಳನ್ನ ಹಾಕಿ ಟ್ವೀಟ್ ಮಾಡಿದ ಈ ಪ್ರಿಯಾಂಕಾ ವಾದ್ರಾ ಅವರ ಟ್ವೀಟನ್ನು ನೋಡಿ ಇಸ್ರೇಲ್ಗೆ ತುಂಬ ಕೋಪ ಬರುತ್ತೆ. ಹೌದು, ಭಾರತದ ರಾಯಭಾರಿ ಆಗಿರುವಂತಹ ರುಯೆನ್ ಅಜರ್ ಇದಕ್ಕೆ ಗಾಢವಾದಂತಹ ಒಂದು ಪ್ರತಿಕ್ರಿಯೆಯನ್ನು ತೋರಿಸಿರ್ತಕ್ಕಂಥದ್ದು. ಹಾಗಾದ್ರೆ ಆ ಪ್ರತಿಕ್ರಿಯೆ ಏನು? ರಾಯಭಾರಿ ರುವೆನ್ ಅಜರ್ ಅವರು ಪ್ರಿಯಾಂಕಾ ವಾರ್ದಾಗೆ ಹೇಳಿರ್ತಕ್ಕಂತಹ ಕಿವಿಮಾತು ಇದೆ ನೋಡಿ. ಪ್ರಿಯಾಂಕಾ ವಾದ್ರಾ ಅವರೇ, ನೀವು ಹಮಾಸ್ ಉಗ್ರರು ಕೊಟ್ಟಿರ್ತಕ್ಕಂತಹ ನಂಬರನ್ನು ಇಟ್ಕೊಂಡು ಮಾತನಾಡಬೇಡಿ. ಗಾಜಾದಲ್ಲಿ ನಮ್ಮ ದಾಳಿ ಕಾರಣದಿಂದಾಗಿ ಸುಮಾರು 25,000 ಹಮಾಸ್ ಉಗ್ರರ ಹತ್ಯೆ ಆಗಿದೆ, ಅಲ್ಲಿ ನಾಗರಿಕರ ಹತ್ಯೆ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ಮುಖ್ಯವಾದ ಕಾರಣ ಕೂಡ ಇದೆ ಕೇಳಿ. ಅಲ್ಲಿರ್ತಕ್ಕಂತಹ ಹಮಾಸ್ ಉಗ್ರರು ಅಲ್ಲಿರುವ ನಾಗರಿಕರ ವುಮನ್ ಶೀಲ್ಡ್ ಅಂತ ಬಳಸಿಕೊಳ್ತಾ ಇದ್ದಾರೆ. ಹೀಗಾಗಿ ಕೆಲವೊಂದಿಷ್ಟು ಹತ್ಯೆಗಳಾಗಿದ್ದಾವೆ. ಸೊ ನೀವು ಈ ಉಗ್ರರು ಕೊಟ್ಟಿರ್ತಕ್ಕಂತಹ ನಂಬರನ್ನು ಇಟ್ಕೊಂಡು ಜಗಜ್ಜಾಹೀರು ಮಾಡುವಂತಹ ಅವಶ್ಯಕತೆ ಇಲ್ಲ ಅಂತ ಕಿವಿ ಮಾತನ್ನ ಇಲ್ಲಿ ರಾಯಭಾರಿ ರುವೆನ್ ಅಜರ್ ಅವರು ಹೇಳಿದ್ದಾರೆ. ಈಗ ಪ್ರಿಯಾಂಕಾ ವಾದ್ರಾ ಅವರು ಅಷ್ಟೊಂದು ದೊಡ್ಡ ಪೊಸಿಷನ್ನಲ್ಲಿ ಏನಿಲ್ಲ, ಕೇವಲ MP ಮಾತ್ರ, ಅಥವಾ ಅಪೋಸಿಷನ್ ಲೀಡರ್ನಲ್ಲಿ ಯಾವುದೇ ದೊಡ್ಡ ಸ್ಥಾನದಲ್ಲಿ ಕೂಡ ಇಲ್ಲ, ಕೇವಲ MP ಮಾತ್ರ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಂದ್ರೆ, ಇಸ್ರೇಲ್ ಕೂಡ ಇದೇ ದೃಷ್ಟಿಯಿಂದ ನೋಡುತ್ತೆ, ಕೇವಲ MP ಹಾಗೇನೆ ನೋಡುತ್ತೆ. ಆದರೆ ಇಸ್ರೇಲ್ ಕೇವಲ ಒಬ್ಬ MP ಮಾತನಾಡಿರುವಂತಹದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯ ಇರಲಿಲ್ವಲ್ಲ ಅಂತ ನೀವು ಅನ್ಬೋದು. ಇದಕ್ಕೆ ಮುಖ್ಯವಾದ ಕಾರಣ ಕೂಡ ಇದೆ. ನಮ್ಮ ಭಾರತದಲ್ಲಿ ಪ್ಯಾಲೆಸ್ತೀನ್ ಪರವಾಗಿ ಕೂಡ ಮಾತನಾಡೋರು ಬಹಳಷ್ಟು ಜನ ಇದ್ದಾರೆ, ಹಾಗಾಗಿ ಈ ಕಡೆ ಇಸ್ರೇಲ್ ಪರವಾಗಿ ಕೂಡ ಮಾತನಾಡೋರು ಬಹಳಷ್ಟು ಜನ ಇದ್ದಾರೆ. ಹೀಗಾಗಿ ಭಾರತದಲ್ಲಿ ನಡೀತಕ್ಕಂತಹ ಆಗುಹೋಗುಗಳನ್ನ, ಹೇಳಿಕೆಗಳನ್ನ ಈ ಇಸ್ರೇಲ್ ಗಮನಿಸ್ತಾ ಇರ್ತದೆ. ಅದೇ ರೀತಿಯಾಗಿ ಇಸ್ರೇಲ್ನ ಮೇಲೆ ವಿಶ್ವಾಸ ಇಟ್ಟಿರ್ತಕ್ಕಂತಹ ಜನರಿಗೆ ಇಸ್ರೇಲ್ನ ಸುಳ್ಳು ನಂಬರ್ ಹೋಗಬಾರ್ದಲ್ವಾ? ಅದೇ ರೀತಿಯಾಗಿ ಇಸ್ರೇಲ್ ಈ ರೀತಿ ಅಮಾಯಕರ ಕೊಲೆ ಮಾಡಿದೆ, ಇಂತಹ ಎಲ್ಲ ಸುಳ್ಳು ಸುದ್ದಿಗಳು ಹೋಗಬಾರ್ದಂತ ಹೇಳ್ಬಿಟ್ಟು ಇಸ್ರೇಲ್ ಈ ರೀತಿ ಪ್ರತಿಕ್ರಿಯೆ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಸ್ರೇಲ್ ತನ್ನ ಪ್ರೆಸ್ಟೀಜನ್ನು ಸುಮ್ಮನೆ ಸುಮ್ಮನೆ ಹಾಳು ಮಾಡ್ಕೊಳ್ಳಿಕ್ಕೆ ನೋಡೋದಿಲ್ಲ. ಸೊ ಅದ್ರ ಬಗ್ಗೆ ಅದಕ್ಕೆ ರಿಯಾಕ್ಟ್ ಈ ಟ್ವೀಟ್ಗೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಹೊರರಾಷ್ಟ್ರಗಳು ಒಂದೊಂದು ಇಸ್ರೇಲ್ ಕಡೆ ಆಗಿ ಮಾತನಾಡಿದ್ರೆ, ಇನ್ನು ಕೆಲವೊಂದಿಷ್ಟು ದೇಶಗಳು ಈ ಪ್ಯಾಲೆಸ್ತೀನ್ ಕಡೆ ಆಗಿ ಮಾತನಾಡ್ತವೆ. ಇನ್ನು ಇಸ್ರೇಲ್ ಇದ್ದಿದ್ದು ಪ್ಯಾಲೆಸ್ತೀನ್ನಲ್ಲಿ ಸಾಕಷ್ಟು ಅಮಾಯಕರ ಹತ್ಯೆ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ದೇಶಗಳು ನಾವು ಇಸ್ರೇಲ್ಗೆ ಶಸ್ತ್ರಾಸ್ತ್ರಗಳನ್ನ ಕೊಡ್ತೇವೆ, ಕೊಡೋದನ್ನ ನಿಲ್ಲಿಸ್ತೇವೆ ಅಂತ ಹೇಳಿಬಿಟ್ಟಿದ್ವು. ಆದರೆ ಇಸ್ರೇಲ್ಗೆ ಬೇರೆ ದೇಶಗಳ ಶಸ್ತ್ರಾಸ್ತ್ರಗಳ ಅವಶ್ಯಕತೆ ಇಲ್ಲ ಅಂತ ನಮಗನ್ಸುತ್ತೆ. ಅದು ಏನು ಅವ್ರಿಗೆ ಬಿಟ್ಟಿದ್ದು ವಿಚಾರ. ಆದರೆ ಈಗ ಇದೆಲ್ಲವೂ ಕೂಡ ಬೇರೆ ದೇಶಗಳು ಈ ಪ್ಯಾಲೆಸ್ತೀನ್ ಕಡೆ ಆಗಿರಲಿ ಅಥವಾ ಇಸ್ರೇಲ್ ಕಡೆ ಆಗಿ ಮಾತನಾಡ್ತಾ ಇದ್ದಾವೆ, ಅಥವಾ ಅದನ್ನ ಸರಿಪಡಿಸುವಂತಹ ಕೆಲಸ ಮಾಡ್ತಾ ಇದ್ದಾವೆ. ಆದರೆ ಭಾರತದ ಮೌನ ಯಾಕೆ ಅಂತ ಇಲ್ಲಿ ಸ್ಪಷ್ಟನೆಯನ್ನ ಇವರು ಪ್ರಿಯಾಂಕಾ ವಾದ್ರಾ ಅವರು ಕೊಟ್ಟಿದ್ರು. ಹಾಗಾದ್ರೆ ಇದಕ್ಕೆ ಕಾರಣ ಏನು, ಅದನ್ನ ನಾವು ನೋಡ್ತಾ ಹೋಗೋಣ. ನಮ್ಮ ರಾಷ್ಟ್ರ ದ್ವಿಗುಣ ಪಾಲನೆಯ ರಾಷ್ಟ್ರ. ಹೌದು ಸ್ನೇಹಿತರೆ, ಎರಡೂ ರಾಷ್ಟ್ರಗಳು ಮಾನ್ಯತೆಯನ್ನ ಕೊಡಬೇಕು, ಎರಡೂ ರಾಷ್ಟ್ರಗಳು ಸ್ನೇಹ ಭಾವದಿಂದ ಇರಬೇಕು, ಎರಡೂ ರಾಷ್ಟ್ರಗಳು ತಮ್ಮ ಪ್ರೆಸ್ಟೀಜನ್ನ, ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂತ ಮನೋಭಾವನೆಯನ್ನ ಹೊಂದಿರತಕ್ಕಂತಹ ನಮ್ಮ ರಾಷ್ಟ್ರ. ಹೌದು, ನಾವೀಗಾಗಲೇ ಪ್ಯಾಲೆಸ್ತೈನ್ಗೆ ಮಾನ್ಯತೆಯನ್ನ ಯಾವಾಗಲೂ ಕೊಟ್ಟಿದ್ದೀವಿ. ಆ ಒಂದು ಮಾನ್ಯತೆಯನ್ನ ಈಗ ಕೆನಡಾ ಆಗಿರಲಿ, ಅಮೇರಿಕಾ ಆಗಿರಲಿ, ಜಪಾನ್ ಆಗಿರಲಿ, ಈ ರೀತಿ ಸಾಕಷ್ಟು ದೇಶಗಳು ಹೀಗೆ ಆ ಕೆಲಸವನ್ನ ಮಾಡ್ತಾ ಇದ್ದಾವೆ. ಆದರೆ ನಮ್ಮ ರಾಷ್ಟ್ರ ಈ ಕೆಲಸವನ್ನ ಎಂದೋ ಮಾಡಿದೆ. ಈಗೇನೋ ಅಮೇರಿಕಾದವ್ರು ಹೇಳ್ತಾ ಇದ್ದಾರೆ, ಕೆನಡಾದವ್ರು ಹೇಳ್ತಾ ಇದ್ದಾರೆ, ಫ್ರಾನ್ಸ್ದವ್ರು ಹೇಳ್ತಾ ಇದ್ದಾರೆ, ನಾವು ಈ ಒಂದು ಪ್ಯಾಲೆಸ್ತೀನ್ಗೆ ಮಾನ್ಯತೆಯನ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಇದನ್ನ ಎಂದೋ ಮಾಡಿಬಿಟ್ಟಿದ್ದೀವಿ. ಆದ್ರೆ ಈಗ ನಡೀತಿರ್ತಕ್ಕಂತಹ ಪ್ಯಾಲೆಸ್ತೀನ್ ಹಾಗೂ ಇಸ್ರೇಲ್ನ ಒಂದು ಸಂಬಂಧಗಳಲ್ಲಿ ನಮ್ಮ ಭಾರತ ಯಾವುದೇ ನಿರ್ಧಾರವನ್ನ ಕೈಗೊಳ್ತಾ ಇಲ್ಲ, ಇಸ್ರೇಲ್ನ ವಿರುದ್ಧವಾಗಿ ಮಾತನಾಡ್ತಾ ಇಲ್ಲ. ಸೊ ಇಂತಹ ಎಲ್ಲ ಘಟನೆಗಳು ನಡೆದರೂ ಸಹಿತ ಭಾರತ ಮೌನ ಮುರಿತಾ ಇದೆ. ಯಾಕೆ ಈ ರೀತಿ ಅಂತ ಹೇಳೋದಾದ್ರೆ, ಈಗ ನರೇಂದ್ರ ಮೋದಿ ಅವರ ಸರ್ಕಾರ ಹಿಂದಿನ ಸರ್ಕಾರಗಳಿಗಿಂತನೂ ಬಹಳ ಭಿನ್ನವಾಗಿದೆ. ಇಸ್ರೇಲ್ ಜೊತೆ ನಾವು ಹೆಚ್ಚಿನ ಡಿಫೆನ್ಸ್ ಕೋಆಪರೇಷನ್ ಅನ್ನ ನಾವು ಮಾಡ್ತಾ ಇದ್ದೀವಿ. ಎರಡೂ ದೇಶಗಳ ನಡುವೆ ಟೆಕ್ನಾಲಜಿ ಶೇರ್ ಆಗ್ತಾ ಇದೆ, ಇಂಟೆಲಿಜೆನ್ಸ್ ಶೇರ್ ಆಗ್ತಾ ಇದೆ. ಇಷ್ಟೆಲ್ಲ ಲಾಭವನ್ನ ನಾವು ಇಸ್ರೇಲ್ನಿಂದ ಪಡಿತಾ ಇದ್ದೀವಿ. ಇತ್ತೀಚಿನ ಈ ಆಪರೇಷನ್ ಸಿಂಧೂರವನ್ನೇ ನಾವು ಎಕ್ಸಾಂಪಲ್ ಆಗಿ ತೆಗೆದುಕೊಳ್ಳೋದಾದ್ರೆ, ಇಸ್ರೇಲ್ ಮತ್ತು ಭಾರತ ಜಂಟಿಯಾಗಿ ಅಭಿವೃದ್ಧಿಪಡಿಸಿದಂತಹ ಬರಾಕ್ 8 ಇದನ್ನ ನಾವು ಈ ಯುದ್ಧದಲ್ಲಿ ಬಳಸಿಕೊಂಡಿದ್ದೇವೆ. ಜೊತೆಗೆ ಭಾರತಕ್ಕೆ ಯಾವುದೇ ತೊಂದರೆ ಬಂದರೂ ಸಹಿತ ನಾವಿದೀವಿ ಅಂತ ಬಂದು ನಿಲ್ಲುವಂತಹ ದೇಶ ಯಾವುದಾದ್ರೂ ಇದ್ರೆ ಅದು ಇಸ್ರೇಲ್. ಈಗೀಗ ಪಹಲ್ಗಾಂವ್ ದಾಳಿಯಾದಾಗ ಭಾರತ ಪಾಕಿಸ್ತಾನಕ್ಕೆ ಹೊಡೆಯುತ್ತೋ ಇಲ್ವೋ ಅಂತ ಚರ್ಚೆ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿನೇ ಇಸ್ರೇಲ್ ಮೊಟ್ಟ ಮೊದಲ ಬಾರಿಗೆ ಸ್ಪಷ್ಟನೆಯನ್ನ ಕೊಡುತ್ತೆ, ಭಾರತ ಡಿಫೆನ್ಸಿಂಗ್ ಹೊಂದಲಿಕ್ಕೆ ಎಲ್ಲ ಅರ್ಹತೆಯನ್ನ ಹೊಂದಿದೆ ಅಂತ ಸ್ಪಷ್ಟನೆ ಕೊಡುತ್ತೆ. ಅವರು ಓಪನ್ ಆಗಿ ಹೇಳ್ಬಿಟ್ರು, ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡಬೇಕು, ಆವಾಗ ಮಾತ್ರ ಇಂತಹ ಎಲ್ಲ ಪ್ರಕರಣಗಳು ನಿಲ್ಲುತ್ತೆ, ಹೀಗೆ ಬೆನ್ ತಟ್ತಾರೆ. ಅದೇ ರೀತಿಯಾಗಿ ಆಪರೇಷನ್ ಸಿಂಧೂರ ಆದ ಬಳಿಕವೂ ಕೂಡ ಒಂದು ಮೆಚ್ಚುಗೆಯನ್ನ ಅವರೇ ಮೊದಲು ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಈಗ ಅದೇ ಪ್ಯಾಲೆಸ್ತೀನು ನಮ್ಮ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆಗ್ತಾ ಹೋದ್ರೆ ಗ್ಯಾರಂಟಿ ಹೇಳ್ತಾ ಇದ್ದೀನಿ, ಅದು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುತ್ತೆ. ಈ ಕಡೆ ಅಮೆರಿಕ ವಿರುದ್ಧ ಸಹಿತ ಟ್ಯಾರಿಫ್ ವಿಚಾರದಲ್ಲಿ ಈಗ ಹೆಚ್ಚಳ ಟ್ಯಾರಿಫ್ ಅನ್ನ ವಿಧಿಸಿದ್ರು ಟ್ರಂಪ್ ಅವರು. ಹಾಗಾಗಿ ಅದು ಅಮೆರಿಕ ಕಡೆ ಆಗತ್ತೆ ಹೊರತು ಭಾರತದ ಕಡೆ ಅಲ್ಲ. ಇಂತಹ ಪ್ಯಾಲೆಸ್ತೀನನ್ನ ತೆಗೆದುಕೊಂಡು ಏನ್ ಮಾಡೋದು? ನಮ್ಮ ಇಸ್ರೇಲ್ ಇದೆ ಅಲ್ಲ, ಸೊ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದೆ. ಟೆಕ್ನಿಕಲ್ ಈಗ ಟೆಕ್ನಾಲಜಿಯಲ್ಲಿ ಆಗಿರಲಿ, ಇಂಟೆಲಿಜೆನ್ಸ್ ಆಗಿರಲಿ, ವ್ಯಾಪಾರಗಳಲ್ಲಾಗಿರಲಿ, ಎಲ್ಲದರಲ್ಲೂ ಕೂಡ ನಮಗೆ ಬೆಂಬಲನ ವಹಿಸ್ತಾ ಇದೆ. ಸೊ ಯಾವುದೇ ಒಂದು ತೊಂದರೆ ಬಂದರೂ ಸಹಿತ ಮೊದಲು ಬಂದು ನಿಲ್ತಾ ಇದೆ. ಇಂತಹ ದೇಶವನ್ನ ನಾವು ಬಿಟ್ಕೊಡೋದು ಹೇಗೆ? ಒಟ್ಟಾರೆಯಾಗಿ ನರೇಂದ್ರ ಮೋದಿ ಸರ್ಕಾರ ಈ ಇಸ್ರೇಲ್ ಆಗಿರಲಿ, ಪ್ಯಾಲೆಸ್ತೀನ್ ಆಗಿರಲಿ ಸ್ನೇಹ ಭಾವದಿಂದ ಇರಬೇಕು ಅಂತ ಬಯಸ್ತಾ ಇದೆ. ಸೊ ಇಸ್ರೇಲ್ ಕಡೆ ಆಗಿ ಪ್ಯಾಲೆಸ್ತೀನ್ಗಳ ಮೇಲೆ ಯುದ್ಧ ಆಗಲಿ, ಪ್ಯಾಲೆಸ್ತೀನ್ಗಳ ಕಡೆ ಆಗಿ ಇಸ್ರೇಲ್ನ ಮೇಲೆ ಯುದ್ಧ ಆಗಲಿ, ಈ ರೀತಿ ಏನಿಲ್ಲ. ಸೊ ಎರಡೂ ದೇಶಗಳ ಮಧ್ಯೆ ಸ್ನೇಹ ಭಾವದಿಂದ ಇರಬೇಕು. ಒಟ್ಟಾರೆಯಾಗಿ ಇಸ್ರೇಲ್ನಿಂದ ನಮಗೆ ಹೆಚ್ಚಿನ ಆದ್ಯತೆ ಇರುವಂತಹ ಕಾರಣಕ್ಕಾಗಿ ಸೊ ಪ್ಯಾಲೆಸ್ತೀನ್ ಕಡೆ ಆಗಿರಲಿ ಅಥವಾ ಇಸ್ರೇಲ್ನ ಕಡೆ ಆಗಿರಲಿ ಈ ರೀತಿ ಮನೋಭಾವನೆಯನ್ನು ಹೊಂದಿಲ್ಲ. ಒಟ್ಟಾರೆಯಾಗಿ ಎರಡೂ ದೇಶಗಳು ಸ್ನೇಹಭಾವದಿಂದ ಇರಬೇಕು ಅಂತ ಬಯಸ್ತಾ ಇದೆ. ಆದರೆ ಇಲ್ಲಿ ತುಂಬ ಇಂಟ್ರೆಸ್ಟಿಂಗ್ ವಿಚಾರ, ಪ್ಯಾಲೆಸ್ತೀನ್ನ ಬಗ್ಗೆ ನಮ್ಮ ದೇಶದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಅದರಲ್ಲಿ ನೆಹರು ಮತ್ತು ಗಾಂಧಿ ಪರಿವಾರಕ್ಕೆ ಇದರ ಬಗ್ಗೆ ತುಂಬಾನೇ ಇಂಟ್ರೆಸ್ಟ್ ಇದ್ದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ವೋಟ್ ಬ್ಯಾಂಕಿಂಗ್ ಗಟ್ಟಿತನಕ್ಕಾಗಿ. ಸೊ ಇದರ ಬಗ್ಗೆ ಹೆಚ್ಚಾಗಿ ಚರ್ಚೆ ಮಾಡಿದ್ರೆ, ಇದರ ಪ್ಯಾಲೆಸ್ತೀನ್ ಕಡೆ ಆದ್ರೆ ನಮಗೆ ವೋಟ್ ಬ್ಯಾಂಕ್ ಗಟ್ಟಿತನ ಆಗತ್ತಲ್ವಾ? ಈ ವಿಚಾರದಲ್ಲಿ ನೆಹರು ಮತ್ತು ಗಾಂಧಿ ಪರಿವಾರ ತುಂಬಾನೇ ಇಂಟ್ರೆಸ್ಟಿಂಗ್ ವನ್ನು ಹೊಂದಿರತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಇತ್ತೀಚೆಗೆ ಎರಡೂ ಪಕ್ಷಗಳು ಮುಂಬೈನಲ್ಲಿ ದೊಡ್ಡ ಗಲಭೆ ಕೂಡ ಆಯಿತು. ಸೊ ಇದು ಕೋರ್ಟ್ಗಳಿಗೂ ಕೂಡ ಹೋಯ್ತು. ಈ ಕೋರ್ಟ್ ಏನ್ ಹೇಳ್ತಪ್ಪ ಅಂದ್ರೆ, ಈ ಎರಡೂ ವಿಷಯಗಳು, ಇದು ಗಾಜಾ ಆಗಿರ್ಲಿ ಅಥವಾ ಪ್ಯಾಲೆಸ್ತೀನ್ ಆಗಿರ್ಲಿ, ಇದು ದೇಶದ ಹಿತಾಸಕ್ತಿಯ ವಿಚಾರ ಅಲ್ಲ, ನಮ್ಮ ದೇಶ ಬೆಳವಣಿಗೆಯ ವಿಚಾರ ಅಲ್ಲ, ನಮ್ಮ ದೇಶದ ಬಗ್ಗೆ ಹಿತಾಸಕ್ತಿಯ ಬಗ್ಗೆ ವಿಚಾರ ಮಾಡಬೇಕಾಗಿರುವಂಥದ್ದು. ಅದನ್ನ ಬಿಟ್ಟು ಪ್ಯಾಲೆಸ್ತೀನಗಳ ಬಗ್ಗೆ ಅಥವಾ ಗಾಜಾನ ಬಗ್ಗೆ ಇದೆಲ್ಲವೂ ಕೂಡ ವಿಚಾರ ಮಾಡ್ಕೊಳ್ತಾ ಕುಂತ್ರೆ ನಮ್ಮ ಭಾರತ ಹಿಂದೆ ಉಳಿಯುತ್ತೆ. ನಮ್ಮ ಭಾರತದ ಬಗ್ಗೆ ವಿಚಾರ ಮಾಡಿ ಅಂತ ಕೋರ್ಟ್ ಇಲ್ಲಿ ಆರ್ಡರ್ ಕೊಡುತ್ತೆ. ಒಟ್ಟಾರೆಯಾಗಿ ಮುಂಬೈ ಹೈಕೋರ್ಟು ದೇಶಭಕ್ತಿಯ ವಿಚಾರವನ್ನ ಮಾತನಾಡಿ, ಇಲ್ಲಿ ಏನಾದ್ರೂ ಗಲಭೆಗಳಾದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡಿ, ಅದನ್ನ ಬಿಟ್ಟು ಹೊರದೇಶಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದು, ಇಲ್ಲಿ ಗಲಭೆ ಎಬ್ಬಿಸೋದು ಇದು ದೇಶಭಕ್ತಿ ಅಲ್ಲ. ಈ ರೀತಿ ಒಂದು ಸ್ಪಷ್ಟನೆಯನ್ನ ಕೊಡ್ತು. ಸೊ ಅದೇ ರೀತಿಯಾಗಿ ಈಗ ನಿಮ್ಮ ಅನಿಸಿಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಸ್ರೇಲು ನಮ್ಮ ಜೊತೆ ಸ್ನೇಹಭಾವದಿಂದ ಇರೋದು, ಸೊ ನಮಗೆ ಅವರ ಅವಶ್ಯಕತೆ ಇರೋದು, ಇದು ಒಂದು ಇಸ್ರೇಲ್ನ ಜೊತೆ ಹೊಂದಾಣಿಕೆ ಆಗೋದು, ಅಥವಾ ಪ್ಯಾಲೆಸ್ತೀನ್ಗಳಿಗೆ ನಾವು ಯಾವುದೇ ರೀತಿ ತೊಂದರೆ ಅಂತೂ ಕೊಟ್ಟಿಲ್ಲ, ಅಥವಾ ಇಸ್ರೇಲ್ಗೆ ನಾವು ಯುದ್ಧ ಮಾಡಿ ಅಂತಾನೂ ಕೂಡ ಹೇಳ್ತಾ ಇಲ್ಲ. ಇದು ಮೋದಿ ಸರ್ಕಾರ ಒಂದು ನಿರ್ದಿಷ್ಟವಾದಂತಹ ಒಂದು ನಿರ್ಧಾರವನ್ನ ಕೈಗೊಂಡಿದೆ. ಎರಡೂ ದೇಶಗಳು ಸ್ನೇಹಭಾವದಿಂದ ಇರಬೇಕು ಒಟ್ಟಾರೆಯಾಗಿ. ಈ ನಿರ್ಧಾರ ಒಳ್ಳೇದಾ, ಅಥವಾ ಈ ನೆಹರು ಹಾಗೂ ಗಾಂಧಿ ಪರಿವಾರ ನಮ್ಮ ದೇಶದಲ್ಲಿ ಈ ಪ್ಯಾಲೆಸ್ತೀನ್ ವಿಚಾರವಾಗಿ ಅಥವಾ ಗಾಜಾ ವಿಚಾರದಾಗಿ ಸೊ ಇಲ್ಲಿ ಗಲಭೆ ಸೃಷ್ಟಿ ಮಾಡ್ತಕ್ಕಂಥದ್ದು ವೋಟ್ ಬ್ಯಾಂಕಿಂಗ್ ಸಲುವಾಗಿನೋ ಅಥವಾ ಇದು ಯಾವುದೇ ಕಾರಣಕ್ಕಾಗಿನೋ, ಸೊ ಇದೆಲ್ಲವೂ ಕೂಡ ಗಲಭೆ ಉಂಟಾಗ್ತಾ ಇರುವಂಥದ್ದು ಸರಿನಾ? ಸೊ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ.